ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪದ ಕೇಸ್ಗೆ ಸಂಬಂಧಪಟ್ಟಂತೆ ಬಂಗ್ಲಾಗುಡ್ಡ ಅರಣ್ಯದಲ್ಲಿ ಮತ್ತೆರಡು ಕಳೇಬರ ಪತ್ತೆಯಾಗಿದೆ. ಇಲ್ಲಿ ಇನ್ನೂ ಎರಡು ಕಳೇಬರಗಳು ಪತ್ತೆಯಾಗಿರುವುದು ಬಂಗ್ಲಾಗುಡ್ಡ ಅರಣ್ಯದಲ್ಲಿ. ಬುರುಡೆ ಸಹಿತವಾಗಿ ಪತ್ತೆಯಾಗಿದೆ ಮಾನವ ಮೂಳೆಗಳ ಅವಶೇಷ. ಮನುಷ್ಯನೊಬ್ಬನ ಅವಶೇಷ ಅಂದರೆ ಕಡೆಯಲ್ಲಿ ಉಳ್ಕೊಳ್ಳೋದು ಮೂಳೆ, ಆ ನಂತರ ಮೂಳೆ ಕೂಡ ಕರಗುತ್ತೆ. ಆ ಥರದ್ದು ಎರಡು ಬುರುಡೆ ಸಹಿತವಾಗಿ ಇಲ್ಲಿ ಸಿಕ್ಕಿರೋದು ಬಂಗ್ಲಾಗುಡ್ಡದಲ್ಲಿ. ಏನು ಹಾಗಾದರೆ ಬಂಗ್ಲಾಗುಡ್ಡಕ್ಕೆ ಬಂದು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರಾ? ಯಾರಾದರೂ ಕೊಲೆ ಮಾಡಿ ತಂದು ಈ ಥರ ಬಾಡಿಗಳನ್ನು ಬಿಸಾಕಿಬಿಡ್ತಾ ಇದ್ದಾರೆ? ನಿನ್ನೆ ಕೂಡ ಒಂದು 5 ಅಸ್ಥಿಪಂಜರಗಳು ಸಿಕ್ಕಿದೆ ಅಂತ ಒಂದಷ್ಟು ಮಾಹಿತಿ ಇದೆ. ಮೇಲ್ಮೇಲೆ ಸಿಕ್ಕಿತು ಅಂತ, ಗುಡ್ಡದ ಮೇಲ್ಭಾಗದಲ್ಲೇ ಇತ್ತು, ಯಾರ್ದೋ ಬಟ್ಟೆ ಸಿಕ್ಕಿತು, ಇನ್ಯಾರ್ದೋ ಏನೋ ಒಂದು ಕಾರ್ಡ್ ಸಿಕ್ತು, ಏನೋ ಗುರುತು ಸಿಕ್ಕಿದೆ ಒಬ್ಬರದು, ಇಷ್ಟು ಮಾಹಿತಿ ಇದೆಯಲ್ಲ. ಸೂಸೈಡ್ ಕೇಸ್ಗಳ ಇದು. ಬಂಗ್ಲಾಗುಡ್ಡ ಅಂತ ವಿಷಯ ಬಂದಾಗ ಅಲ್ಲಿ ಒಂಥರ ಮನುಷ್ಯರು ಹೋಗೋಕೆ ಅಲ್ಲಿ ಅವಕಾಶಗಳಿಲ್ಲ, ಅದೊಂದು ರಿಸರ್ವ್ ಫಾರೆಸ್ಟ್ ಅದು ಅಂತ ಇದೆಯಲ್ಲ. ಇಲ್ಲಿ ಮನುಷ್ಯರು ಹೋಗ್ತಾ ಇದ್ರಾ, ಸೂಸೈಡ್ ಮಾಡ್ಕೊಂಡಿದ್ದಾರಾ, ಯಾರಾದರೂ ಸಾಯಿಸಿ ಸಾಯಿಸಿ ಅಲ್ಲಿ ಬಿಸಾಕಿದ್ದಾರಾ, ತನಿಖೆ ಆಗಬೇಕು ಅದ್ರ ಬಗ್ಗೆ. ಇವತ್ತು ಎರಡು ಮಾನವ ಅವಶೇಷಗಳು ಪತ್ತೆಯಾಗಿರೋದಲ್ಲಿ ಮೂಳೆಗಳನ್ನು ಇದೀಗ ಪರಿಶೀಲನೆ ಮಾಡ್ತಾ ಇರೋದು ಫಾರೆನ್ಸಿಕ್ ಎಕ್ಸ್ಪರ್ಟ್ಸ್. ಅವಶೇಷ ಇದ್ದಂಥ ಜಾಗದ ಮಣ್ಣಿನ ಸ್ಯಾಂಪಲನ್ನು ಕೂಡ ಸೋಕೋ ಟೀಮ್ ಪಡೆದುಕೊಂಡಿದೆ. ಸಿಕ್ಕ ಅವಶೇಷಗಳನ್ನು FSLಗೆ ಕಳುಹಿಸಲು ಸ್ಯಾಂಪಲ್ ಸಂಗ್ರಹ ಮಾಡಲಾಗಿದೆ. ಭೂಮಿ ಮೇಲೆ ಚದುರಿಕೊಂಡಂಥ ಸ್ಥಿತಿಯಲ್ಲಿ ಅವಶೇಷಗಳಿದ್ವು. ಮನುಷ್ಯನ ಮೂಳೆ ಇದು, ಫಸ್ಟ್ ಆಫ್ ಆಲ್ ಯಾವುದೋ ಪ್ರಾಣಿದಲ್ಲ, ಮನುಷ್ಯಂದಿದು. ಭೂಮಿ ಮೇಲೆ ಚದುರಿದಂಥ ರೀತಿಯಲ್ಲಿ ಅಲ್ಲೊಂದು ಪೀಸು, ಇಲ್ಲೊಂದು ಪೀಸು, ಇಲ್ಲೊಂದು ಪೀಸ್ ಈ ಥರ ಬಿದ್ದಿರುತ್ತಲ್ಲ, ಆ ಸ್ಥಿತಿಯಲ್ಲಿ ಅವಶೇಷಗಳಿದ್ವು. ಅವಶೇಷಗಳ ಮಹಜರು ಕಾರ್ಯವನ್ನು ಮಾಡ್ತಾ ಇರೋದು ಒಂದು ತಂಡ. ಮತ್ತೊಂದು ತಂಡ ಬಂಗ್ಲಾಗುಡ್ಡ ಕಾಡಲ್ಲಿ ಶೋಧ ಕಾರ್ಯವನ್ನು ಮುಂದುವರಿಸಿದೆ. ಡೀಟೇಲ್ಸ್ಕೊಳ್ಳಿಕ್ಕೆ ಆದಿತ್ಯ ಇದ್ದರೆ, ಆದಿತ್ಯ, ಎರಡು ಮಾನವ ದೇಹಗಳನ್ನು ಈಗ ಒಂದು ಮೊನ್ನೆ ಯಾವುದೋ ಒಂದು 5 ಸಿಕ್ಕಿತ್ತು, ಇವತ್ತು 2 ಸಿಗ್ತಾ ಇದೆ, ಇದೆಲ್ಲ ಮಾಹಿತಿ ಇದೆಯಲ್ಲ. ನೆಲವನ್ನೇನಾದರೂ ಅಗೆದು ಪಡ್ಕೊಂಡಿರ್ತಕ್ಕಂಥ ಅವಶೇಷಗಳ ಅಥವಾ ನೆಲದಿಂದ ಒಂದಡಿ ಎರಡಡಿ ಕೆಳಗಡೆ ಇತ್ತು ಅನ್ನೋದಾ ಇದು? ಇಲ್ಲ ಇಲ್ಲ, ಇದು ಮೇಲ್ಭಾಗದಲ್ಲೇ ಚದುರದ ಸ್ಥಿತಿಯಲ್ಲಿ ಇತ್ತು ಅಂತ ಸಿಕ್ಕಿರುವಂಥ ಮೂಳೆಗಳ ಏನು ಕಥೆ ಇದು ಅಂತ?
ರಮಾಕಾಂತ್, ಈ ಕಾರ್ಯಾಚರಣೆಯಲ್ಲಿ ಸಿಕ್ಕಿರುವಂತಹ ಎಲ್ಲ ಅವಶೇಷಗಳು ಮತ್ತು ಬುರುಡೆಗಳು ಭೂಮಿಯ ಮೇಲ್ಮೈಯಲ್ಲೇ ಇರುವಂತಹ ಭೂಮಿ ಅವಶೇಷಗಳು. ಎಲ್ಲೋ ಒಂದು ಕಡೆ ಸ್ವಲ್ಪ ಮಳೆ ಬಂದು, ಯಾಕಂದರೆ ಗುಡ್ಡದ ಪರಿಸ್ಥಿತಿ ಇದೆ ಇಲ್ಲಿ, ಹಾಗಾಗಿ ಮಣ್ಣು ಏನಾದರೂ ಅದರ ಮೇಲೆ ಚದುರಿ ಬಿದ್ದಿದ್ರೆ ಅದನ್ನು ಸ್ವಲ್ಪ ಕ್ಲಿಯರ್ ಮಾಡ್ತಾರೆ ಬಿಟ್ಟರೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ಭೂಮಿಯ ಮೇಲ್ಮೈನಲ್ಲೇ ಈಗ ಸಿಕ್ಕಿರುವಂಥ ಅಸ್ಥಿಪಂಜರಗಳು. ನಿನ್ನೆ 5 ಕಡೆಗಳು ಸಿಕ್ಕಿದೆ, ಇವತ್ತು 2 ಕಡೆಗಳಲ್ಲಿ ಸಿಕ್ಕಿದೆ. ಅವಶೇಷಗಳು ಸೇರಿದಂತೆ 2 ಬುರುಡೆ ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಇದೆ. ಯಾಕಂದರೆ SIT ಅವರು ಏನು ಇವತ್ತು ಹುಡುಕಿಕೊಂಡು ಹೋಗುವಂಥ ಕಾರ್ಯಾಚರಣೆ ಅಲ್ಲ, ನಿನ್ನೆಯಿಂದ ಇವರು ಹುಡುಕಿಕೊಂಡು ಹೋಗುವಂಥ ಕಾರ್ಯಾಚರಣೆ ಅಲ್ಲ. ಅವರಿಗೊಂದು ಇಂಥ ಪಾಯಿಂಟ್ಗಳನ್ನು ಅವರು ನಿರ್ದಿಷ್ಟವಾಗಿ ಮಾಡಿದ್ರು, ಈ ಪಾಯಿಂಟ್ಗಳಲ್ಲಿ ಇದೆ, ಅದನ್ನು ನಾವು ಪಡೆದುಕೊಳ್ಬೇಕು ಅನ್ನೋ ರೀತಿಯಲ್ಲಿ. ಅದರ ಜೊತೆಗೆ ಹೋಗುವಂಥ ಸಂದರ್ಭದಲ್ಲಿ ಏನಾದರೂ ವಿಶೇಷವಾಗಿ ಬೇರೆ ಜಾಗಗಳಲ್ಲಿ ಪತ್ತೆ ಆದರೆ ಅದನ್ನು ಕೂಡ ಸಂಗ್ರಹ ಮಾಡೋಣ ನಾವು ಅಂತ ಹೊರಟಂತ SIT. So ನಿನ್ನೆಯ ಕಾರ್ಯಾಚರಣೆಯಲ್ಲಿ 5 ಬುರುಡೆ ಮತ್ತು ಮಾನವ ಅವಶೇಷಗಳು ಪತ್ತೆಯಾಗಿತ್ತು 5 ಜಾಗಗಳಲ್ಲಿ. ಸೊ ಇವತ್ತು 2 ಜಾಗ ಉಳಿದಿತ್ತು. ಸೊ ಈಗ 2 ಜಾಗದಲ್ಲೂ ಕೂಡ ಸಿಕ್ಕಿರುವಂಥ ಅವಶೇಷಗಳನ್ನು SIT ಮತ್ತು ಸೋಕೋ ವಶಕ್ಕೆ ಪಡೆಯುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಅಲ್ಲೇ ಮಹಜೂರು ಪ್ರಕ್ರಿಯೆ ಕೂಡ ನಡೀತಾ ಇದೆ. ಪಂಚರು ಕೂಡ ಇದ್ದಾರೆ, ಅವರ ಸಮ್ಮುಖದಲ್ಲಿ ಈಗ ಮಹಜೂರು ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಇಡೀ ಬಂಗ್ಲಗುಡ್ಡ ಕಾಡವನ್ನ ಶೋಧ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ SIT ಕಳೆದ ಕೆಲವು ದಿನಗಳ ಹಿಂದೆ ಓರ್ವ SP ದರ್ಜೆಯ ಅಧಿಕಾರಿ ಮತ್ತು ಒಂದಿಷ್ಟು ಕೆಲ ಸಿಬ್ಬಂದಿಗಳು ಈ ಬಂಗ್ಲಗುಡ್ಡ ಕಾಡನ್ನ ಜಾಲಾಡಿದ್ರು. ಪ್ರಾರಂಭಿಕ ಹಂತದಲ್ಲಿ ನೇತ್ರಾವತಿ ಸ್ನಾನಘಟ್ಟದಿಂದ ಹಿಡಿದು ನೇತ್ರಾವತಿ ಸೇತುವೆವರೆಗೂ ಕೂಡ ಕಣ್ಣಿಗೆ ಏನು ಕಾಣಿಸುತ್ತೋ ಅದನ್ನು ವಶಕ್ಕೆ ಪಡೆಯೋಣ ನಾವು ಅನ್ನುವಂಥ ರೀತಿಯಲ್ಲಿ ಅವರು ಇಲ್ಲಿ ಸಂಚಾರವನ್ನ ಮಾಡಿದ್ರು. ಸಂಚಾರವನ್ನ ಮಾಡುವ ಸಂದರ್ಭದಲ್ಲಿ 7 ಜಾಗಗಳನ್ನು ಅವರು ನಿಗದಿ ಮಾಡಿದ್ರು. ಆ 7 ಜಾಗಗಳಲ್ಲಿ ಮಾನವ ಅವಶೇಷಗಳು ಇರೋದವರ ಗಮನಕ್ಕೆ ಬಂದಿತ್ತು. ಹಾಗಾಗಿ ಅದನ್ನು ಸೆಕ್ಯೂರ್ ಮಾಡುವ ರೀತಿಯಲ್ಲಿ ಭದ್ರತೆಯನ್ನು ಒದಗಿಸಲಾಗಿತ್ತು. ಕಾನೂನಾತ್ಮಕ ಸಲಹೆಗಳನ್ನು ಪಡೆದಂಥ ಪ್ರಣವ್ ಮೋಹಂತಿ ಅವರು ಅರಣ್ಯ ಇಲಾಖೆಯ ಜೊತೆ ಮಾತುಕತೆಯನ್ನು ನಡೆಸಿ ಆ ಬಳಿಕ ತಮ್ಮ ಅಧಿಕಾರಿಗಳಿಗೆ, ಪ್ರಮುಖವಾಗಿ SP Dayama ಅವರಿಗೆ ಸೂಚನೆಯನ್ನ ಕೊಡ್ತಾರೆ. ಸೊ ಅದರ ಭಾಗವಾಗಿ ನಿನ್ನೆ ಕಾರ್ಯಾಚರಣೆ ಇವತ್ತು ಕೂಡ ಮುಂದುವರೆದಿದೆ. ಸೊ ಇವತ್ತು 2 ಜಾಗದಲ್ಲಿ ಸಿಕ್ಕಿದೆ. ಸೊ ಅದರ ಮಹಜರು ಆದ ಬಳಿಕ ಈ ಕಾಡು ಅಂದ್ರೆ ಏನು ಗುಡ್ಡದ ರೀತಿಯಲ್ಲಿ ಇದೆಯೋ ಅದರ ಅಂಚಿನಲ್ಲಿ ಏನಾದರೂ ಈ ತರ ಅವಶೇಷಗಳು ಸಿಕ್ಕುತ್ತಾ ಅನ್ನುವಂಥ ರೀತಿಯಲ್ಲೂ ಕೂಡ ಸೋಕೋ ಟೀಮ್ನೊಂದಿಗೆ SIT ಕಾರ್ಯಾಚರಣೆಯನ್ನ ಮಾಡ್ಲಿಕ್ಕೆ ಇರುವಂತದ್ದು. ಸೊ ಎಲ್ಲವನ್ನ ಕೂಡ ನಿನ್ನೆ ಸಿಕ್ಕಂತ ಅವಶೇಷಗಳು ಏನಿದೆಯೋ ಅದನ್ನ ಈಗಾಗಲೇ FSL ಕಳಿಸೋದಕ್ಕೆ ಏನೆಲ್ಲ ತಯಾರಿಗಳು ಬೇಕೋ ಅದನ್ನ ಮಾಡ್ಕೊಂಡು ಆಗಿದೆ.
ಇನ್ನೊಂದು ವಿಷಯ ಆದಿತ್ಯ,
ಸೀಲ್ಡ್ ಬಾಕ್ಸ್ಗಳಲ್ಲಿ ಅದನ್ನ.
ಇನ್ನೊಂದು.